ನಾನು Shamanna Mudhol, D S S ಸಂಚಾಲಕರು, ಇಳಕಲ್. ಇವರು ರಾಮಣ್ಣ ತಳವಾರ್, ಜಮ್ಮಲ್ದಿನಿ ಹಿರಿಯರು ಹಾಗೂ ಅಮೀನಪ್ಪ ತಳವಾರ್, ಜಮ್ಮಲ್ದಿನಿ ಹಿರಿಯರು. ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಜಮ್ಮಲ್ದಿನಿ ಗ್ರಾಮದಲ್ಲಿ ಹಕ್ಕುಪತ್ರ ವಿತರಣೆ ಆದವು. ಈ ಹಕ್ಕುಪತ್ರ ವಿತರಣೆಯನ್ನು ಜನಪ್ರತಿನಿಧಿಗಳ ಮಕ್ಕಳಿಗೆ ಆಗಿರೋ ಹೊರತಾಗಿ ಬದಲಿಯರಿಗಾಗಿಲ್ಲ. ಸಿದ್ದಮ್ಮನವರು ತೊಂಬತ್ತೈದು ತೊಂಬತ್ತಾರ ಎರಡನೇ ಮದುವೆ ಆಗ್ತಾರೆ ಇವರು. ಇವರು ಆ ಆಸ್ತಿ ಒಳ್ಳೆ ಅವ್ರ ಗಂಡನ ಹೆಸರು ಸೇರಿಸ್ತಾರೆ, ಅಲ್ಲಿ ಎರಡನೇ ಗಂಡನ ಹೆಸರು ಸೇರಿಸ್ತಾರೆ. ಹೊಳ್ಳಿ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ತಾಯಿ ಹೆಸರಲ್ಲಿ ಬಿಟ್ಟು ಕೊಡ್ತಾರ ದೊಡ್ಡಮ್ಮ ಅನ್ನೋರು. ಅದಕ್ಕೆ ಎರಡ್ ಸಾವಿರದ ಹನ್ನೊಂದರಾಗ ಅಗ್ಗ ತಂದೆ ಹೆಸರು ಬರ್ತಾ ಸೋಮನಗೌಡಂದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಮೊಮ್ಮಗ ಬರ್ತಾನ ಅಮರೇಗೌಡ ಅಂತಂದು. ಹಿಂಗ ಆಕೇಶಿ ಹತ್ತು ಪತ್ರ ಬರೀ ತಿದ್ದುಪಡಿ ತಿದ್ದುಪಡಿ ಹಾಕ್ಯಂತ ಹೋಗಿ ಕಾನೂನು ಪ್ರಕಾರ ಉಲ್ಲಂಘನೆ ಆಗಿದೆ. ಈ ಎಲ್ಲ ಈ ಹಕ್ಕುಪತ್ರ ಇಪ್ಪತ್ತು ವರ್ಷಗಟ್ಟಲೆ ಈ ಹಕ್ಕುಪತ್ರ ಪರಾಭರಿ ಮಾಡಬಾರ್ದು ಅಂತ ಸರ್ಕಾರದ ಆದೇಶ ಇದ್ರು ಇವರು ಬದ್ಲಿಯರು ಬದ್ಲಿಯರ ಹೆಸರಲ್ಲಿ ಪರಾಭರಿ ಮಾಡ್ಕೊಂತ ಹೊಂಟ್ರ. ಅದಕ್ಕೆ ಇದು ಉಲ್ಲಂಘನೆ ಆಗೈತಿ. ಇದು ಒಳ್ಳೆ ಸರ್ಕಾರ ಇದನ್ನ ಸ್ವಾಧೀನ ಪಡಿಸಿಕೊಂಡು ಅಲ್ಲ, ಅದು ಸರ್ಕಾರಕ್ಕೆ ಅದು ಆಗ್ಬೇಕಂತ ನಾವು ಕೇಳ್ಕೊಂತೀವಿ.
ಕೋರ್ಟಿನ ಜಾಗದಾಗ ಸೋಮಗೌಡ ಗೌಡರ್ ಇವರು ತಾಯಿ ಪಾತ್ರದಿಂದ ಅವರು ಹಸೆ ಹಸಿರೆ ಮನೆ ನಮ್ಮದು ಸ್ವಂತ ಇದ್ರ ಜಾಗ ಐತೆ ಅಂತೇಳಿ ಪಿತ್ರಾರ್ಜಿತ ಆಸ್ತಿ ಐತೆ ಅಂತಂದು ಅವ್ರ ಮನೆ ಕಟ್ಸಕತ್ತಾರ ಅಲ್ಲೇ.
ಪಿ ಡಿ ಒ ಸಾಹೇಬರು ಎಲ್ಲ ಕಾಗದ ಪತ್ರ ಕೊಟ್ಟರು, ಏನೂ ಕೆಲಸ ಬಂದ್ ಇಡ್ಸವಲ್ರು. ಎಲ್ಲ ಕೆಲಸ ಚಾಲೂ ಮಾಡ್ಯಾರ. ಏನೋ ಅದಕ್ಕೇನು ತಕರಾರು ಮಾಡವಲ್ರು. ಸಿದ್ದಮ್ಮ ಅಂಬ್ರೇಗೌಡ ಇವ್ರ ಮನೆಗೆ ಬಲಾತ್ಕಾರದ ಮೇಲೆ ಆಗ ಕಟ್ಸಾಕತ್ಯಾರ್ರಿ.
ಆಸ್ತಿ ನಂಬರ್ ಎರಡ್ನೂರ ಅರವತ್ತಾರು, ದೊಡ್ಡಬಸಯ್ಯ ಜಂಬಯ್ಯ ಹಿರೇಮಠ. ಇವರು ಬಿಲ್ ಕಲೆಕ್ಟರ್ ಇದ್ರು ಜಮ್ಮಲ್ದಿನ್ಯಾಗ. ಬಿಲ್ ಕಲೆಕ್ಟರ್ ಇದ್ದರು. ತಮ್ಮ ಹೆಸರಲ್ಲೇ ಈ ಹಕ್ಕುಪತ್ರವನ್ನು ಹುಟ್ಟಿಸಿಕೊಂಡು ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಎಲ್ಲರಿಗೂ ತಮ್ಮ ತಿಳಿದಂಗ ಉತ್ತಾರ ಹುಟ್ಟಿಸಿಕೇಸಿ ಬೇರೆ ಈಗ ತಾವು ಪಿ ಡಿ ಆಗ್ಯಾರ. ಇದಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಕೇಳ್ತೀವಿ ನಾವು. ಈ ಎಲ್ಲ ಹಕ್ಕು ಪತ್ರಗಳನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಿ ಹಾಗೂ ಈ ಜ ಆಸ್ತಿಯನ್ನು ಸಾರ್ವಜನಿಕರ ಹಿತಕ್ಕಾಗಿ ಮಾಡಬೇಕೆಂದು ತಮ್ಮಲ್ಲಿ ಹೇಳ್ತೇವೆ. ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಬೇಕು.
ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾ ಅಧಿಕಾರಿಗಳಿಗೂ, C O Bagalkot, A C ಅವರಿಗೂ ಹೋಗಿ ಇವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಬ ಮನವಿ ಕೊಟ್ಟು ಬಂದ್ವಿ. ಇನ್ನುವರೆಗಾದರೂ ಯಾವುದೇ ಕ್ರಮ ಕ- ಕ- ಕೈಗೊಂಡಿಲ್ಲ. ಆದ ಕಾರಣ ಇನ್ನೂ ಎಂಟು ದಿವಸದೊಳಗಾಗಿ ಕ್ರಮ ಕೈ- ಕೈಗೊಳ್ಳದಿದ್ದರೆ ಜಮ್ಮುಂದಿರಿ ಗ್ರಾಮದ ಎಲ್ಲ ಯುವಕರು ಮತ್ತು ಹಿರಿಯರು ಸೇರಿ ದ ಎಲ್ಲ ದಲಿತ ಸಂಘಟನೆ ಕೂಡಿ ಜಿಲ್ಲಾ ಆಡಳಿತ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.